ಏ ಏ ಸಾಕಣ, ನಂಗೆ ಡ್ಯಾನ್ಸ್ ಬರಲ್ಲ ಅಂತಾನೆ ಸಾಂಗ್ ಹಾಕೊಂಡಿದ್ದು. ಎಲ್ರು ಹೇಗಿದ್ರೆ? ಅವಾಗ್ಲೇ ನ್ಯಾಯಕರು ಮಾತಾಡಿ ಮಾತಾಡಿ ನಿಮ್ಗೆ ಸುಸ್ತು ಮಾಡ್ಬಿಡ್ರ? ಮಾಡಿಲ್ವಾ? ನೋಡಕ್ ಚೆನ್ನಾಗಿದ್ವನ? ಏ ಹೆಂಗೆ ಸೌಂಡ್ ಬರ್ಬೇಕು ಅಂದ್ರೆ ಒಳಗಡೆ ನಮ್ ಸಿಂಗರ್ಸು ಆಕ್ಟರ್ಸ್ ಎಲ್ಲ ಕೂತವ್ರೆ, ಎಲ್ರು ಕೇಳಿಸ್ಬೇಕು ಇವಾಗ. ಎಲ್ರಿಗೂ ನಮಸ್ಕಾರ ಸ್ವಾಮಿಗಳೇ. ನಿಮ್ ಮುಂದೆ ಯಾವ ತರ ಕಾಮಿಡಿ ಮಾಡ್ಬೇಕು ಅಂತಾನೆ ಗೊತ್ತೈತೆ ಅಲ್ಲ. ಏನಾರ ಅಪಾರ್ಥ ಆಗ್ಬಿಟ್ಟು ಟಿವಿ ನೈನ್ ಅಲ್ಲಿ ನೋಡಿದ್ರ ಒಬ್ಬ ಕುಖ್ಯಾತಿ ಕಾಮಿಡಿ ನಟ ಅನ್ಕೊಂಡೇನೋ ಬಂದು, ಅಣ್ಣ ಎಷ್ಟು ಹೊಡಿತೀಯ ಬೋರ್ಣ, ಇಷ್ಟೇ ಇರೋದ್ ನಾನು, ನೀನು ಹೊಡಿತೀಯ ಅಣ್ಣ ಹೊಡ್ಕಣ ಹಿಂಗ. ಅಣ್ಣ ಒಳಗಡೆ ಏನೋ ಹೋಗಿರಂಗ ಐತೆ, ಜೋಶ್ ಜಾಸ್ತಿ ಇದೆ. ಆಕ್ಚುಲಿ ಇವತ್ತು ನಾನು ಒಂದು ಸಿನಿಮಾ ಡೈರೆಕ್ಷನ್ ಮಾಡೋಣ ಅಂತಿದ್ದೀನಿ. ಕೋಳಿ ಕಳ್ಳ ಅಲ್ಲ. ಕೆ ಜಿ ಎಫ್ ಒನ್ ಎಷ್ಟು ಜನ ನೋಡಿದೀರಾ? ಕೆ ಜಿ ಎಫ್ ಟೂ ಎಷ್ಟು ಜನ ನೋಡಿದೀರಾ? ಇವತ್ತು ಕೆ ಜಿ ಎಫ್ ನೈನ್ ಅನ್ನೋ ಸಿನಿಮಾ ಮಾಡ್ತಾ ಇದ್ದೀನಿ. ಪ್ರಶಾಂತ್ ನೀಲ್ ಅವ್ರ ತಮ್ಮ ನಾನು ಅಶೋಕ್ ನೀಲ್ ಅಂತ. ಸುಮ್ ತಮಾಷೆ ಹೇಳ್ದೆ ಮೇಲೆ ವಿಡಿಯೋ ವೈರಲ್ ಆಗ್ಬಿಟ್ಟದು. ಇವಾಗ ಯಾರ್ಯಾರೆಲ್ಲ ಡಿಫ್ ಡಿಫ್ರೆಂಟ್ ಟ್ಯಾಲೆಂಟ್ ಅವ್ರೆ ಅಂತ ಚೆಕ್ ಮಾಡೋಣ. ಆ ಕಡೆಗೂ ಗೇಟ್ ಇಲ್ವಾ? ಎಲ್ಲ ಲಾಕ್ ಮಾಡ್ಬಿಟ್ಟವ್ರಲ್ಲಪ್ಪ. ಆ ಕಡೆ ಹೋಗೋದು ಹೆಂಗೆ? ಇಲ್ಲ ಇಲ್ಲ ಸುಮ್ಮನೆ. ಚಿಕ್ಕಮ್ಮ, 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 ಚಿಕ್ಕಪ್ಪ ಎಲ್ಲೋದ್ರು? ಚಿಕ್ಕಮ್ಮ ಫುಲ್ ನಾಚಿಕೆ. ದೊಡ್ಡಪ್ಪ ಯಾರೋ ಸಂಘ ಅಂತ ಪಾಪ ಬೇಡಪ್ಪ. ಲಕ್ಷ್ಮಣ ಮಾವ, ಲಕ್ಷ್ಮಣ ಮಾವ, ಅತ್ತೆಗೆ ಯಾಕೋ ನೈಟಿ ಕೊಡಿಸ್ತಾ ಇಲ್ವಂತಲ್ಲ. ಇವಾಗ ಯಾರಾದ್ರೂ ಡಿಫ್ರೆಂಟ್ ಡಿಫ್ರೆಂಟ್ ಟ್ಯಾಲೆಂಟ್ ಐತ ಅಂತ ಚೆಕ್ ಮಾಡೋಣ. ಯಾರು ಅಲ್ಲಿ ಬರಕ್ ನನಗೂ ಆಸೆ, ಗೇಟ್ ಹಾಕ್ಬಿಟ್ಟವ್ರೆ. ಹೋಗ್ಬೋದ ಸ್ವಾಮಿಗಳೇ? ಸ್ವಾಮಿಗಳ ಸ್ವಾಮಿಗಳಿಗೆ ಒಂದ್ ಜೋರಾಗಿ ಚಪ್ಪಾಳೆ ಹೊಡೀರಪ್ಪ.
ಬಂಜೇರ ಸ್ವಾಮೀಜಿಗಳು ಒಂದ್ ಜೋರಾಗಿ ಚಪ್ಪಾಳೆ ಹೊಡೀರಿ. ಯಾಕಂದ್ರೆ ನಾನ್ ಸ್ವಲ್ಪ ಎದುರ್ಕೊಂಡಿದ್ದೆ ಏನ್ ಮಾಡೋದು ಕಾಮಿಡಿ ಅಂತ. ಮಾಡಿ ಮಾಡಿ ಪರವಾಗಿಲ್ಲ ಅಂತಂತವ್ರೆ. ಅಕ್ಕ, ನಾನು ಒಂದ್ ನಿಮಿಷ ಅಂಗಡಿಗೆ ಹೋಗ್ಬೇಕಲ್ಲ, ನಮ್ಮ ಹುಡುಗರು ಪಾಪ ಹೆಂಗ್ ಇದ್ರ ತಪ್ಪೋದ? ಏ ಏ ತಡ್ರೋ, ಎಳ್ಗಿಳ್ಬಿಟ್ಟಿರಿ. ತಡ್ರೋ ತಡ್ರೋ, ಎಂಬತ್ ಕೆಜಿ ಇದೀನಿ. ತಡ್ರೋ ಒಂದ್ ನಿಮಿಷ ಕಣ್ರೋ. ಆಯ್ತು, ತಡ್ರಿ ತಡ್ರಿ ತಡ್ರಿ. ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ. ಆಯ್ತ, ದೂರಕೋಗ್ರಿ ದೂರಕೋಗ್ರಿ ದೂರಕ್ಕಿರಿ. ಯಾರ್ಯಾರ ಯಾರ ಹಾಡೆಲ್ಲರಿದ್ದೀರಾ? ಯಾರು ಇಲ್ಲ. ಅ- ಅಜ್ಜಿ ಅಜ್ಜಿ, ಹಲೋ, ಸಂತೆಲಿ ಈರುಳ್ಳಿ ತರಕ್ ಹೋಗ್ಬಿಟ್ಟು ಇಲ್ಲಿ ಕೂತಿದೆಯಲ್ಲ ಅಜ್ಜಿ. ನಮ್ಮ ಅಜ್ಜಿ ಅವರು. ಅಯ್ಯೋ, ಹತ್ಬಿಟ್ಟು ಕೆಳಗಡೆ ಹತ್ತಿ ಜಾಗನೇ ಮರ್ತೋಯ್ತು. ಏಯ್, ಚಡ್ಡಿ ಹಾಕಿಲ್ಲ ನನ್ ಮಗನೇ, ಕೋಳಿ ಕಳ ಅಂತೀಯ? ಅಣ್ಣ ಒಂದ್ ನಿಮಿಷ ಅಣ್ಣ, ಇಲ್ಲಿಗೆ ಹೆಂಗ್ ಹತ್ತದು? ಏನೋ ಜೋಶ್ ಎಲ್ಲ ಎಳೆದ್ಬಿಟ್ಟೆ. ಓಕೆ ಗೈಸ್, ನಮ್ ಕಡೆ ಒಂದು ಕಂಟೆಸ್ಟೆಂಟ್ ಇದಾರೆ.